ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಕಂಠದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಉಮೆಯು ಪರ್ವತರಾಜನ ಮನೆಯಲ್ಲಿ ಪಾರ್ವತಿಯಾಗಿ, ಗಿರಿರಾಜನ ಮನೆಯಲ್ಲಿ ಗಿರಿಜೆಯಾಗಿ ಜನಿಸುವ ಸಲುವಾಗಿ ಆಕೆ ಮೇನೆಯ ಗರ್ಭವನ್ನು ಹೊಕ್ಕು ಅಲ್ಲಿಂದ ಪುತ್ರಿಯಾಗಿ ಹಿಮವಂತ ಹಾಗೂ ಮೇನೆಯ ಪುತ್ರಿಯಾಗಿ ಅವರ ಮನೆಯಲ್ಲಿ ಅವತಾರವನ್ನೆತ್ತಿದ್ದಾಳೆ. ಬ್ರಹ್ಮದೇವರು ಕಥೆಯನ್ನು ಮುಂದುವರಿಸುತ್ತಾ ನಾರದರಿಗೆ ಹೇಳುತ್ತಾರೆ. ನಾರದನೇ, ಮೇನೆಯ ಎದುರಿಗೆ ದೇವಿಯು ಮಹಾತೇಜಸ್ವಿ ಕನ್ಯೆಯಾಗಿ ಲೌಕಿಕ ಗತಿಯನ್ನು ಆಶ್ರಯಿಸಿ ಅಳತೊಡಗಿದಳು. ಆಕೆಯ ಮಧುರ ಅಳುವನ್ನು ಕೇಳಿ ಮನೆಯ ಸ್ತ್ರೀಯರೆಲ್ಲರೂ ಹರ್ಷಗೊಂಡರು ಹಾಗೂ ಲಘುಬಗೆಯಿಂದ ಆಕೆಯ ಬಳಿಗೆ ಬಂದರು. ನೀಲ ಕಮಲದ ಎಸಳಿನಂತೆ ಶ್ಯಾಮಲ ಕಾಂತಿಯುಳ್ಳ ಆ ಪರಮ ತೇಜಸ್ವಿ ಮನೋರಮ ಕನ್ಯೆಯನ್ನು ನೋಡಿ ಗಿರಿರಾಜ ಹಿಮಾಲಯನು ಅತಿಶಯ ಆನಂದಮಗ್ನನಾದನು. ಅನಂತರ ಶುಭ ಮುಹೂರ್ತದಲ್ಲಿ ಮುನಿಗಳೊಂದಿಗೆ ಹಿಮವಂತನು ತನ್ನ ಪುತ್ರಿಗೆ ಕಾಳಿಯೇ ಮೊದಲಾದ ಸುಖದಾಯಕ ಹೆಸರನ್ನಿಟ್ಟನು. ದೇವಿ ಶಿವೆಯು ಗಿರಿರಾಜನ ಭವನದಲ್ಲಿ ದಿನೇ ದಿನೇ ಮಳೆಗಾಲದಲ್ಲಿ ಗಂಗೆಯ ಜಲರಾಶಿಯು ಬೆಳೆಯುವಂತೆ ಶರದೃತುವಿನ ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೆಯತೊಡಗಿದಳು. ಸೌಶೀಲ್ಯವೇ ಮೊದಲಾದ ಗುಣಗಳಿಂದ ಕೂಡಿದ ಬಂಧುಜನರ ಪ್ರಿಯಳಾದ ಆ ಕನ್ಯೆಯನ್ನು ಕುಟುಂಬದವರು ತಮ್ಮ ಕುಲಪರಂಪರೆಗೆ ಅನುಸಾರವಾಗಿ ಪಾರ್ವತಿ ಎಂಬ ಹೆಸರಿನಿಂದ ಕರೆಯತೊಡಗಿದರು. ತಾಯಿಯು ಕಾಲಿಕೆಯನ್ನು ಉಮಾ ಅಂದರೆ ಎಲೈ, ತಪಸ್ಸು ಮಾಡಬೇಡ ಎಂದು ಕರೆದು ಆಕೆಯನ್ನು ತಪಸ್ಸಿಗೆ ತಡೆದಿದ್ದಳು. ಮುನಿಯೇ, ಅದರಿಂದ ಆ ಸುಂದರ ಮುಖವುಳ್ಳ ಗಿರಿರಾಜ ನಂದಿನಿಯು ಮುಂದೆ ಜಗತ್ತಿನಲ್ಲಿ ಉಮಾ ಎಂಬ ಹೆಸರಿನಿಂದಲೇ ವಿಖ್ಯಾತಳಾದಳು. ನಾರದನೇ, ಅನಂತರ ವಿದ್ಯೆ ಕಲಿಯುವ ಸಮಯ ಬಂದಾಗ ದೇವಿ ಶಿವೆಯು ತನ್ನ ಚಿತ್ತವನ್ನು ಏಕಾಗ್ರಗೊಳಿಸಿ ತುಂಬಾ ಸಂತೋಷದಿಂದ ಶ್ರೇಷ್ಠ ಗುರುವಿನಿಂದ ವಿದ್ಯೆ ಕಲಿಯತೊಡಗಿದಳು. ಶರತ್ಕಾಲದಲ್ಲಿ ಹಂಸಗಳ ಸಾಲು ತಾನಾಗಿಯೇ ಸ್ವರ್ಗಂಗೆಯ ತಟವನ್ನು ಸೇರುವಂತೆ, ಮಹೌಷಧಿಗಳು ರಾತ್ರಿಯಲ್ಲಿ ಸ್ವಯಂ ಪ್ರಕಾಶಿತವಾಗುವಂತೆಯೇ ಪೂರ್ವಜನ್ಮದ ಎಲ್ಲ ವಿದ್ಯೆಗಳು ಆಕೆಗೆ ಬಹಳ ಸುಲಭವಾಗಿಯೇ ಪ್ರಾಪ್ತವಾದವು. ಮುನಿಯೇ, ಈ ಪ್ರಕಾರ ನಾನು ಶಿವೆಯ ಒಂದು ಲೀಲೆಯನ್ನು ಮಾತ್ರ ವರ್ಣಿಸಿರುವೆನು. ಇನ್ನು ಇತರ ಲೀಲೆಗಳನ್ನು ವರ್ಣಿಸುವೆನು, ಕೇಳು.
ಒಮ್ಮೆ ನೀನು, ಅಂದರೆ ನಾರದನು, ಭಗವಾನ್ ಶಿವನ ಪ್ರೇರಣೆಯಿಂದ ಸಂತೋಷವಾಗಿ ಹಿಮವಂತನ ಮನೆಗೆ ಹೋದೆ. ಮುನಿಯೇ, ನೀನು ಶಿವತತ್ವವನ್ನು ತಿಳಿದವನಾಗಿದ್ದು ಅವನ ಲೀಲೆಗಳನ್ನು ಬಲ್ಲವರಲ್ಲಿ ಶ್ರೇಷ್ಠನಾಗಿರುವೆ. ನಾರದನೇ, ಗಿರಿರಾಜ ಹಿಮಾಲಯನು ಬಂದಿರುವ ನಿನ್ನನ್ನು ನೋಡಿ ಪ್ರಣಾಮ ಮಾಡಿ ಪೂಜಿಸಿದನು ಹಾಗೂ ತನ್ನ ಪುತ್ರಿಯನ್ನು ಕರೆದು ಅವಳಿಂದ ನಿನಗೆ ನಮಸ್ಕಾರ ಮಾಡಿಸಿದನು. ಮುನೀಶ್ವರನೇ, ಮತ್ತೆ ಪುನಃ ಪುನಃ ನಿನಗೆ ವಂದಿಸಿ ತನ್ನ ಅಹೋಭಾಗ್ಯವೆಂದು ತಿಳಿದು ತಲೆಬಾಗಿಸಿ ಕೈಜೋಡಿಸಿಕೊಂಡು ಆ ಹಿಮವಂತನು ಇಂತೆಂದನು. ಎಲೈ ನಾರದ ಮುನಿಯೇ, ಬ್ರಹ್ಮಪುತ್ರರಲ್ಲಿ ಶ್ರೇಷ್ಠ ಜ್ಞಾನವುಳ್ಳ ಸ್ವಾಮಿ, ನೀವು ಸರ್ವಜ್ಞರಾಗಿರುವಿರಿ. ಕೃಪಾಪೂರ್ವಕ ಬೇರೆಯವರ ಉಪಕಾರದಲ್ಲೇ ತೊಡಗಿರುವಿರಿ. ನನ್ನ ಪುತ್ರಿಯ ಜನ್ಮಕುಂಡಲಿಯಲ್ಲಿ ಇರುವ ಗುಣದೋಷಗಳನ್ನು ತಿಳಿಸಿರಿ. ನನ್ನ ಮಗಳು ಯಾರಿಗೆ ಸೌಭಾಗ್ಯವತಿ ಪ್ರಿಯಪತ್ನಿಯಾಗುವಳು? ಬ್ರಹ್ಮದೇವರು ಮುಂದುವರಿಸಿ ಹೇಳುತ್ತಾರೆ, ಮುನಿಶ್ರೇಷ್ಠನೇ, ನೀನು ಮಾತುಕತೆಯಲ್ಲಿ ಕುಶಲನು ಕೌತುಕಿಯೂ ಆಗಿಯೇ ಇದ್ದಿ. ಗಿರಿರಾಜ ಹಿಮಾಲಯನು ಈ ರೀತಿಯಾಗಿ ಕೇಳಿದಾಗ ನೀನು ಕಾಲಿಕೆಯ ಕೈಯನ್ನು ಹಿಡಿದು ಆಕೆಯ ಸಂಪೂರ್ಣ ಅವಯವಗಳ ಮೇಲೆ ವಿಶೇಷವಾಗಿ ದೃಷ್ಟಿಹರಿಸಿ ಹಿಮಾಲಯನಲ್ಲಿ ಹೀಗೆ ಹೇಳಲು ಪ್ರಾರಂಭಿಸಿದೆ. ನಾರದರು ಹೇಳುತ್ತಾರೆ, ಅಂದರೆ ಆ ಸಂದರ್ಭದಲ್ಲಿ ಕಾಲಿಕೆಯನ್ನು ಎದುರಿಗೆ ನಿಲ್ಲಿಸಿಕೊಂಡು ಆಕೆಯ ತಂದೆಯಾದ ಹಿಮವಂತನಲ್ಲಿ ಹೇಳುತ್ತಾರೆ, ಶೈಲರಾಜ ಮತ್ತು ಮೇನಾದೇವಿಯೇ, ನಿಮ್ಮ ಈ ಪುತ್ರಿಯು ಚಂದ್ರನ ಆದಿ ಕಲೆಗಳಂತೆ ಬೆಳೆದಿರುವಳು. ಸಮಸ್ತ ಶುಭ ಲಕ್ಷಣಗಳು ಈಕೆಯ ಅಂಗಗಳ ಶೋಭೆಯನ್ನು ಹೆಚ್ಚಿಸಿವೆ. ಇವಳು ತನ್ನ ಪತಿಗೆ ಅತ್ಯಂತ ಸುಖದಾಯಿನಿಯಾಗುವಳು ಹಾಗೂ ತಾಯಿ ತಂದೆಯರ ಕೀರ್ತಿಯನ್ನು ಬೆಳೆಸುವಳು. ಪ್ರಪಂಚದ ಸಮಸ್ತ ನಾರಿಯರಲ್ಲಿ ಈಕೆಯು ಪರಮ ಸಾಧ್ವಿಯು, ಸ್ವಜನರಿಗೆ ಸದಾ ಮಹಾನ್ ಆನಂದವನ್ನು ಕೊಡುವವಳು ಆಗುವಳು. ಗಿರಿರಾಜನೇ, ನಿಮ್ಮ ಪುತ್ರಿಯ ಕೈಯಲ್ಲಿ ಎಲ್ಲ ಉತ್ತಮ ಲಕ್ಷಣಗಳೇ ಇವೆ. ಕೇವಲ ಒಂದು ರೇಖೆ ಮಾತ್ರ ವಿಲಕ್ಷಣವಾಗಿದೆ. ಅದರ ಯಥಾರ್ಥ ಫಲವನ್ನು ಕೇಳು. ಇವಳಿಗೆ ಯೋಗಿಯು ದಿಗಂಬರನಾಗಿರುವವನು, ನಿರ್ಗುಣನು ನಿಷ್ಕಾಮನೂ ಆದ ಪತಿಯು ದೊರೆಯುವನು. ಅವನಿಗೆ, ಅಂದರೆ ಆಕೆಯ ಪತಿಗೆ, ಈ ಕನ್ಯೆಯ ಪತಿಗೆ ತಂದೆಯಾಗಲಿ ತಾಯಿಯಾಗಲಿ ಇಲ್ಲ. ಅವನಿಗೆ ಮಾನ ಸಮ್ಮಾನದ ಕಡೆಗೂ ಗಮನವಿರಲಾರದು ಹಾಗೂ ಅವನು ಸದಾ ಅಮಂಗಲ ವೇಷವನ್ನು ಧರಿಸುವನು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ನಿನ್ನ ಈ ಮಾತನ್ನು ಕೇಳಿ ಸತ್ಯವೆಂದೇ ತಿಳಿದು ಮೇನಾ ಹಾಗೂ ಹಿಮಾಚಲರಿಬ್ಬರು ಬಹಳ ದುಃಖಿತರಾದರು. ಆದರೆ ಜಗದಂಬೆ ಶಿವೆಯು ನಿನ್ನ ಇಂತಹ ವಚನವನ್ನು ಕೇಳಿ ಹಾಗೂ ಲಕ್ಷಣಗಳಿಂದ ಆ ಭಾವಿ ಪತಿಯು ಶಿವನೆಂದೇ ಮನಸ್ಸಿನಲ್ಲಿ ತಿಳಿದು ಹರ್ಷಗೊಂಡಳು. ನಾರದರ ಮಾತು ಎಂದೂ ಸುಳ್ಳಾಗುವುದಿಲ್ಲ ಎಂದು ಯೋಚಿಸಿ ಶಿವೆಯು ಭಗವಾನ್ ಶಿವನ ಚರಣ ಯೋಗಗಳನ್ನು ತುಂಬು ಹೃದಯದಿಂದ ಹೆಚ್ಚಾಗಿ ಪ್ರೀತಿಸತೊಡಗಿದಳು. ನಾರದನೇ, ಆಗ ಮನಸ್ಸಿನಲ್ಲಿ ದುಃಖಿತನಾದ ಹಿಮವಂತನು ನಿನ್ನಲ್ಲಿ ಹೇಳಿದನು, ಮುನಿಯೇ, ಆ ರೇಖೆಯ ಫಲವನ್ನು ಕೇಳಿ ನನಗೆ ಅತೀವ ದುಃಖವಾಗಿದೆ. ನಾನು ನನ್ನ ಮಗಳನ್ನು ಅದರಿಂದ ತಪ್ಪಿಸಲು ಯಾವ ಉಪಾಯವನ್ನು ಮಾಡಲಿ? ಮುನಿಯೇ, ನೀನು ಮಹಾ ಕುತೂಹಲ ಭರಿತ ವಾರ್ತಾಲಾಪವನ್ನು ಮಾಡುವುದರಲ್ಲಿ ವಿಶಾರದನಾಗಿರುವೆ. ಹಿಮವಂತನ ಮಾತನ್ನು ಕೇಳಿ ನೀನು ಮಂಗಳಕರ ವಚನಗಳಿಂದ ಅವನ ಹರ್ಷವನ್ನು ಹೆಚ್ಚಿಸುತ್ತಾ ಈ ವಿಧವಾಗಿ ನುಡಿದೆ. ಆ ಸಂದರ್ಭದಲ್ಲಿ ನಾರದರು ಹೇಳಿರುತ್ತಾರೆ, ಗಿರಿರಾಜನೇ, ನೀನು ಪ್ರೀತಿಯಿಂದ ಕೇಳು. ನನ್ನ ಮಾತು ನಿಜವಾದುದು, ಅದು ಎಂದೂ ಸುಳ್ಳಾಗದು. ಕೈಯ ರೇಖೆಯು ಬ್ರಹ್ಮದೇವರ ಲಿಪಿಯಾಗಿದೆ, ಖಂಡಿತವಾಗಿಯೂ ಅದು ಸುಳ್ಳಾಗಲಾರದು. ಆದ್ದರಿಂದ ಶೈಲಪ್ರವರನೇ, ಈ ಕನ್ಯೆಗೆ ಅಂತಹ ಪತಿಯೇ ದೊರೆಯುವನು, ಇದರಲ್ಲಿ ಸಂಶಯವೇ ಇಲ್ಲ. ಆದರೆ ಈ ರೇಖೆಯ ಕೆಟ್ಟ ಫಲದಿಂದ ಬದುಕುಳಿಯಲು ಒಂದು ಉಪಾಯವೂ ಇದೆ. ಅದನ್ನು ಪ್ರೇಮದಿಂದ ಕೇಳುವವನಾಗು. ಅದನ್ನು ಮಾಡುವುದರಿಂದ ನಿನಗೆ ಸುಖ ಸಿಗಬಹುದು. ನಾನು ನಿರೂಪಿಸಿರುವ, ಅಂದರೆ ನಿರ್ಗುಣನು, ನಿರಾಕಾರನು, ತಂದೆ ತಾಯಿಗಳಿಲ್ಲದವನು, ಅಮಂಗಲ ವೇಷವನ್ನು ಧರಿಸುವನು ಎಂದು ಏನೆಲ್ಲವನ್ನು ನಾರದರು ಹೇಳಿದ್ದರು, ಅಂತಹ ಅದನ್ನು ಮಾಡುವುದರ ಅಂದರೆ ಆ ರೀತಿಯಾಗಿ ನಿರೂಪಿಸಿರುವ ವರನು ಭಗವಾನ್ ಶಂಕರನೇ ಆಗಿರುವನು. ಅವನು ಸರ್ವಸಮರ್ಥನಾಗಿದ್ದು ಲೀಲೆಗಾಗಿ ಅನೇಕ ರೂಪಗಳನ್ನು ಧರಿಸುತ್ತಾ ಇರುತ್ತಾನೆ. ಅವನಲ್ಲಿ ಸಮಸ್ತ ಕೆಟ್ಟ ಲಕ್ಷಣಗಳು ವಾಸ್ತವದಲ್ಲಿ ಸದ್ಗುಣದಂತೆಯೇ ಆಗುವವು. ಸಮರ್ಥ ಪುರುಷರಲ್ಲಿ ಯಾವುದಾದರೂ ದೋಷವಿದ್ದರೂ ಅದು ಅವರಿಗೆ ದುಃಖವನ್ನು ಕೊಡುವುದಿಲ್ಲ. ಅಸಮರ್ಥರಿಗೆ ಮಾತ್ರವೇ ಅದು ದುಃಖದಾಯಕವಾಗಿರುತ್ತದೆ. ಈ ವಿಷಯದಲ್ಲಿ ಸೂರ್ಯ, ಅಗ್ನಿ ಮತ್ತು ಗಂಗೆಯ ದೃಷ್ಟಾಂತವನ್ನು ಎದುರಿಗೆ ಇಡಬಹುದು. ಅದಕ್ಕಾಗಿ ನೀನು ವಿವೇಕಪೂರ್ವಕ ತನ್ನ ಕನ್ಯೆ ಶಿವೆಯನ್ನು ಭಗವಾನ್ ಶಿವನ ಕೈಗೆ ಒಪ್ಪಿಸು. ಒಮ್ಮೆ ನೆನಪಿಸಿಕೊಳ್ಳಿ, ಸೂರ್ಯನು ಅದೆಷ್ಟು ಪ್ರಪಂಚದ ಎಲ್ಲ ವಸ್ತುಗಳ ಮೇಲೂ ಅವುಗಳಲ್ಲಿ ಮೇಲು ಕೀಳು ಎಂಬ ಭಾವವಿಲ್ಲದೆ, ಮಂಗಳ ಅಮಂಗಳವೆಂಬ ಭಾವವಿಲ್ಲದೆ ಎಲ್ಲ ವಸ್ತುಗಳ ಮೇಲೂ ತನ್ನ ಬೆಳಕು ಶಾಖವನ್ನು ಬೀರುತ್ತಾನೆ. ಅದರಂತೆಯೇ ಅಗ್ನಿಯು ಸರ್ವಭಕ್ಷಕನಾಗಿದ್ದು ಒಳ್ಳೆಯದು ಕೆಟ್ಟದು ನೋಡದೆ ಎಲ್ಲವನ್ನು ಭಕ್ಷಿಸುತ್ತಾನೆ. ಗಂಗೆಯಲ್ಲಿ ಎಲ್ಲ ಬಗೆಯ ನೀರು ಬಂದು ಸೇರುತ್ತದೆ. ಆದರೂ ಸೂರ್ಯನಲ್ಲಾಗಲಿ ಅಗ್ನಿಯಲ್ಲಾಗಲಿ ಗಂಗೆಯಲ್ಲಾಗಲಿ ಮಲಿನತೆಯನ್ನು ಹುಡುಕಲಾಗದು. ಅದೇ ರೀತಿಯಾಗಿ ಶಿವನ ವೇಷಗಳು ಅಮಂಗಳ ಸ್ವರೂಪವಾಗಿ ಜನರಿಗೆ ಕಂಡರೂ ಆತ ಸ್ವಯಂ ಮಂಗಳ ಸ್ವರೂಪನಾಗಿಯೇ ಇರುತ್ತಾನೆ. ಆ ಕಾರಣದಿಂದಾಗಿ ನಾರದರು ಇಲ್ಲಿ ಹೇಳುತ್ತಿರುವರು, ನೀನು ವಿವೇಕಪೂರ್ವಕ ತನ್ನ ಕನ್ಯೆ ಶಿವೆಯನ್ನು ಭಗವಾನ್ ಶಿವನ ಕೈಗೆ ಒಪ್ಪಿಸು. ಭಗವಾನ್ ಶಿವನು ಎಲ್ಲರ ಈಶ್ವರನು, ಸೇವ್ಯನು, ನಿರ್ವಿಕಾರನು, ಸಾಮರ್ಥ್ಯಶಾಲಿಯೂ ಅವಿನಾಶಿಯೂ ಆಗಿರುವನು. ಅವನು ಬೇಗನೆ ಪ್ರಸನ್ನನಾಗುತ್ತಾನೆ. ಆದ್ದರಿಂದ ಶಿವೆಯನ್ನು ಗ್ರಹಣ ಮಾಡಿಕೊಳ್ಳುವನು, ಇದರಲ್ಲಿ ಸಂಶಯವೇ ಇಲ್ಲ.
ವಿಶೇಷವಾಗಿ ಅವನು ತಪಸ್ಸಿನಿಂದ ವಶನಾಗುತ್ತಾನೆ. ಶಿವೆಯು ತಪಸ್ಸು ಮಾಡಿದರೆ ಎಲ್ಲ ಕೆಲಸಗಳು ಸರಿಯಾಗುವವು. ಸರ್ವೇಶ್ವರ ಶಿವನು ಎಲ್ಲ ವಿಧದಿಂದ ಸಮರ್ಥನಾಗಿದ್ದಾನೆ. ಅವನು ಇಂದ್ರನ ವಜ್ರವನ್ನು ವಿನಾಶ ಮಾಡಬಲ್ಲನು. ಬ್ರಹ್ಮದೇವರು ಅವನ ಅಧೀನದಲ್ಲಿರುವರು. ಅವನು ಎಲ್ಲರಿಗೂ ಸುಖ ಕೊಡುವವನಾಗಿದ್ದಾನೆ. ಪಾರ್ವತಿಯು ಭಗವಾನ್ ಶಂಕರನ ಪ್ರಿಯ ಪತ್ನಿಯಾಗುವಳು. ಆಕೆಯು ಸದಾ ರುದ್ರದೇವರಿಗೆ ಅನುಕೂಲವಾಗಿರುವಳು. ಏಕೆಂದರೆ ಅವಳು ಮಹಾಸಾಧ್ವಿಯು, ಉತ್ತಮ ವ್ರತವನ್ನು ಪಾಲಿಸುವವಳು, ತಂದೆ ತಾಯಂದಿರ ಸುಖವನ್ನು ಹೆಚ್ಚಿಸುವವಳು ಆಗಿದ್ದಾಳೆ. ಇವಳು ತಪಸ್ಸನ್ನು ಮಾಡಿ ಭಗವಾನ್ ಶಿವನ ಮನಸ್ಸನ್ನು ತನ್ನ ವಶಪಡಿಸಿಕೊಳ್ಳಬಲ್ಲಳು. ಆ ಭಗವಂತನು ಕೂಡ ಇವಳಲ್ಲದೆ ಯಾವುದೇ ಬೇರೆ ಸ್ತ್ರೀಯಳೊಂದಿಗೆ ವಿವಾಹ ಮಾಡಿಕೊಳ್ಳಲಾರನು. ಇವರಿಬ್ಬರ ಪ್ರೇಮವು ಪರಸ್ಪರ ಅನುರೂಪವೇ ಆಗಿದೆ. ಅಂತಹ ಉಚ್ಚ ಕೋಟಿಯ ಪ್ರೇಮವು ಹಿಂದೆ ಯಾರಲ್ಲಿಯೂ ಆಗಿರಲಿಲ್ಲ, ಈಗಲೂ ಇಲ್ಲ, ಮುಂದೆಯೂ ಆಗಲಾರದು. ಗಿರಿಶ್ರೇಷ್ಠನೇ, ಇದನ್ನೇ ದೇವತೆಗಳ ಕಾರ್ಯ ಮಾಡುವುದಾಗಿದೆ ಎಂದು ಹೇಳುತ್ತಾರೆ. ಅವರ ಯಾವ ಯಾವ ಕೆಲಸವು ನಷ್ಟಪ್ರಾಯವಾಗಿದೆಯೋ ಅದೆಲ್ಲವೂ ಇವಳಿಂದ ಪುನಃ ಉಜ್ಜೀವನ ಅಥವಾ ಉದ್ಧಾರವಾಗುವುದು. ಗಿರಿರಾಜನೇ, ನಿನ್ನ ಕನ್ಯೆಯನ್ನು ಪಡೆದೇ ಭಗವಾನ್ ಹರನು ಅರ್ಧನಾರೀಶ್ವರನಾಗುವನು. ಇವರಿಬ್ಬರ ಮಿಲನವು ಪುನಃ ಹರ್ಷಪೂರ್ವಕವಾಗುವುದು. ನಿನ್ನ ಈ ಪುತ್ರಿಯು ತನ್ನ ತಪಸ್ಸಿನ ಪ್ರಭಾವದಿಂದ ಸರ್ವೇಶ್ವರ ಮಹೇಶ್ವರನನ್ನು ಸಂತುಷ್ಟಗೊಳಿಸಿ ಅವನ ಶರೀರದ ಅರ್ಧ ಭಾಗವನ್ನು ತನ್ನದಾಗಿಸಿಕೊಳ್ಳುವಳು, ಅವನ ಅರ್ಧಾಂಗವಾಗುವಳು. ಗಿರಿಶ್ರೇಷ್ಠನೇ, ನೀನು ತನ್ನ ಈ ಕನ್ಯೆಯನ್ನು ಭಗವಾನ್ ಶಿವನಲ್ಲದೆ ಬೇರೆ ಯಾರಿಗೂ ಕೊಡಬಾರದು. ಇದು ದೇವತೆಗಳ ಗುಪ್ತ ರಹಸ್ಯವಾಗಿದೆ. ಇದನ್ನು ಎಂದೂ ಪ್ರಕಾಶಿಸಬಾರದು. ಆಗ ಹಿಮಾಲಯನು ಹೇಳುತ್ತಾನೆ, ಜ್ಞಾನಿಯಾದ ನಾರದ ಮುನಿಯೇ, ನಾನು ನಿಮ್ಮಲ್ಲಿ ಒಂದು ಮಾತನ್ನು ಕೇಳುತ್ತೇನೆ. ಅದನ್ನು ಆದರದಿಂದ ಕೇಳಿ ಆನಂದವನ್ನು ಅನುಭವಿಸಿರಿ. ಮಹಾದೇವನು ಎಲ್ಲ ವಿಧದ ಆಸಕ್ತಿಗಳನ್ನು ತ್ಯಜಿಸಿ ತನ್ನ ಮನವನ್ನು ಸಂಯಮಿಸಿಕೊಂಡು ನಿತ್ಯವೂ ತಪಸ್ಸನ್ನು ಮಾಡುತ್ತಿರುವನೆಂದು ಕೇಳಿಬರುತ್ತದೆ. ದೇವತೆಗಳಿಗೂ ಅವನು ಕಂಡುಬರುವುದಿಲ್ಲವಂತೆ. ದೇವರ್ಷಿಯೇ, ಜ್ಞಾನ ಮಾರ್ಗದಲ್ಲಿ ಸ್ಥಿತನಾದ ಆ ಭಗವಾನ್ ಶಂಭುವು ಬ್ರಹ್ಮನಲ್ಲಿ ತೊಡಗಿಸಿರುವ ಮನಸ್ಸನ್ನು ಹೇಗೆ ತಾನೇ ಬಹಿರ್ಮುಖಗೊಳಿಸಬಲ್ಲನು? ಧ್ಯಾನವನ್ನು ಬಿಟ್ಟು ವಿವಾಹ ಮಾಡಿಕೊಳ್ಳಲು ಹೇಗೆ ಉದ್ಯುಕ್ತನಾಗುವನು? ಈ ವಿಷಯದಲ್ಲಿ ನನಗೆ ಮಹಾನ್ ಸಂದೇಹವಿದೆ. ದೀಪದ ಜ್ಯೋತಿಯಂತೆ ಪ್ರಕಾಶಮಾನನು, ಅವಿನಾಶಿಯು, ಪ್ರಕೃತಿಗಿಂತ ಅತೀತನು, ನಿರ್ವಿಕಾರನು, ನಿರ್ಗುಣನು, ಸಗುಣನು, ನಿರ್ವಿಶೇಷನು, ನಿರೀಹನು, ಬ್ರಹ್ಮನು ಆದ ಅವನ ಸದಾಶಿವ ಎಂಬ ಸ್ವರೂಪವು ನಾವೆಲ್ಲರೂ ಯಾರ ಕಣ್ಣಿಗೂ ಬೀಳದಿರುವಂತಹುದಾಗಿದೆ.
ಆದ್ದರಿಂದ ಅವನು ಅದನ್ನೇ ಎಲ್ಲೆಡೆ ಸಾಕ್ಷಾತ್ಕಾರ ಮಾಡಿಕೊಳ್ಳುತ್ತಿರುವನು. ಯಾವುದೇ ಬಾಹ್ಯ ಅನಾತ್ಮ ವಸ್ತುವಿನ ಮೇಲೆ ಕಣ್ಣು ಹಾಯಿಸನು. ಮುನಿಯೇ, ಇಲ್ಲಿಗೆ ಬರುವ ಕಿನ್ನರರ ಮುಖದಿಂದ ಅವನ ವಿಷಯದಲ್ಲಿ ನಿತ್ಯವೂ ಇಂತಹ ಮಾತುಗಳನ್ನು ಕೇಳಲಾಗುತ್ತದೆ. ಏನು ಅದೆಲ್ಲವೂ ಸುಳ್ಳಾಗಿರುವುದೇ? ವಿಶೇಷವಾಗಿ ಭಗವಾನ್ ಹರನು ಹಿಂದೆ ಸತಿಯ ಮುಂದೆ ಒಂದು ಪ್ರತಿಜ್ಞೆ ಮಾಡಿದ್ದನೆಂದು ಕೇಳಿಬರುತ್ತದೆ. ದಕ್ಷಕುಮಾರಿ, ಪ್ರಿಯ ಸತಿಯೇ, ನಾನು ನೀನಲ್ಲದೆ ಬೇರೆ ಯಾವುದೇ ಸ್ತ್ರೀಯನ್ನು ನನ್ನ ಪತ್ನಿಯಾಗಿ ವರಿಸಲಾರೆನು, ಗ್ರಹಿಸಲಾರೆನು. ಇದನ್ನು ನಾನು ನಿನ್ನಲ್ಲಿ ಸತ್ಯವಾಗಿ ಹೇಳುತ್ತಿರುವೆನು ಎಂದು ಹೇಳಿದ್ದರು. ಈ ವಿಧವಾಗಿ ಸತಿಯೊಂದಿಗೆ ಅವನು ಮೊದಲೇ ಪ್ರತಿಜ್ಞೆಯನ್ನು ಮಾಡಿದ್ದನು. ಈಗ ಸತಿಯು ಸತ್ತು ಹೋದ ಮೇಲೆ ಅವನು ಬೇರೆ ಯಾವುದೇ ಸ್ತ್ರೀಯನ್ನು ಹೇಗೆ ತಾನೇ ಗ್ರಹಣ ಮಾಡಬಲ್ಲನು? ಇದನ್ನು ಕೇಳಿ ನಾರದರು ಹೇಳುತ್ತಾರೆ, ಮಹಾಮತಿಯಾದ ಗಿರಿರಾಜನೇ, ಈ ವಿಷಯದಲ್ಲಿ ನೀನು ಚಿಂತೆ ಮಾಡಬಾರದು. ನಿನ್ನ ಈ ಪುತ್ರಿ ಕಾಳಿಯೇ ಹಿಂದಿನ ಕಾಲದಲ್ಲಿ ದಕ್ಷ ಕನ್ಯೆ ಸತಿಯಾಗಿದ್ದಳು. ಆಗ ಇವಳಿಗೆ ಸದಾ ಸರ್ವಮಂಗಳದಾಯಿನಿ ಸತಿ ಎಂಬ ಹೆಸರಿತ್ತು. ಆ ಸತಿಯೇ ದಕ್ಷ ಕನ್ಯೆಯಾಗಿ ರುದ್ರನ ಪ್ರಿಯಪತ್ನಿಯಾಗಿದ್ದಳು. ಆಕೆಯು ತಂದೆಯ ಯಜ್ಞದಲ್ಲಿ ಅನಾದರಕ್ಕೆ ಗುರಿಯಾಗಿ ಭಗವಾನ್ ಶಂಕರನಿಗೂ ಆದ ಅಪಮಾನವನ್ನು ನೋಡಿ ಕ್ರೋಧದಿಂದ ತನ್ನ ಶರೀರವನ್ನು ತ್ಯಜಿಸಿದ್ದಳು. ಆ ಸತಿಯೇ ಪುನಃ ನಿನ್ನ ಮನೆಯಲ್ಲಿ ಪ್ರಕಟಲಾಗಿರುವಳು. ನಿನ್ನ ಪುತ್ರಿ ಸಾಕ್ಷಾತ್ ಜಗದಂಬಾ ಶಿವೆಯಾಗಿದ್ದಾಳೆ. ಈ ಪಾರ್ವತಿಯು ಭಗವಾನ್ ಹರನ ಪತ್ನಿಯಾಗುವಳು, ಇದರಲ್ಲಿ ಸಂಶಯವೇ ಇಲ್ಲ. ನಾರದನೇ, ಇದೆಲ್ಲವನ್ನು ನೀನು ಹಿಮವಂತನಿಗೆ ವಿಸ್ತಾರವಾಗಿ ತಿಳಿಸಿದೆ. ಪಾರ್ವತಿಯ ಆ ಹಿಂದಿನ ರೂಪ ಮತ್ತು ಚರಿತ್ರವು ಭಕ್ತಿಯನ್ನು ಹೆಚ್ಚಿಸುವುದಾಗಿದೆ. ಮಹಾಕಾಳಿಯ ಆ ಸಂಪೂರ್ಣ ಪೂರ್ವ ವೃತ್ತಾಂತವನ್ನು ನಿನ್ನಿಂದ ಕೇಳಿ ಹಿಮವಂತನು ತನ್ನ ಪತ್ನಿ ಪುತ್ರಿಯೊಂದಿಗೆ ಸಂದೇಹರಹಿತನಾದನು. ಹಾಗೆಯೇ ನಿನ್ನ ಮುಖದಿಂದ ತನ್ನ ಪೂರ್ವ ಕಥೆಯನ್ನು ಕೇಳಿದ ಕಾಳಿಯು ಲಜ್ಜೆಯಿಂದ ತಲೆಯನ್ನು ತಗ್ಗಿಸಿದಳು ಮತ್ತು ಆಕೆಯ ಮುಖದಲ್ಲಿ ಮಂದ ಮುಗುಳ್ನಗೆ ಆವರಿಸಿತು. ಗಿರಿರಾಜ ಹಿಮಾಲಯನು ಪಾರ್ವತಿಯ ಈ ಚರಿತ್ರವನ್ನು ಕೇಳಿ ಆಕೆಯ ತಲೆಯನ್ನು ನೇವರಿಸಿ ಮಸ್ತಕವನ್ನು ಮೂಸಿ ತನ್ನ ಬಳಿಯಲ್ಲೇ ಕುಳ್ಳಿರಿಸಿಕೊಂಡನು. ನಾರದನೇ, ಇದಾದ ಬಳಿಕ ನೀನು ಆ ಕ್ಷಣವೇ ಸಂತೋಷದಿಂದ ಸ್ವರ್ಗಲೋಕಕ್ಕೆ ಹೊರಟು ಹೋದೆ. ಗಿರಿರಾಜ ಹಿಮಾಲಯನು ಮನಸ್ಸಿನಲ್ಲೇ ಆನಂದಿತನಾಗಿ ತನ್ನ ಸರ್ವಸಂಪತ್ತಿನಿಂದ ಕೂಡಿದ ಅರಮನೆಯನ್ನು ಪ್ರವೇಶಿಸಿದನು. ಈ ರೀತಿಯಾಗಿ ಹಿಮವಂತನ ಮಗಳಾಗಿ ಜನಿಸಿದ ಪಾರ್ವತಿಯು ಮುಂದೆ ಶಿವನ ಕೈ ಹಿಡಿಯಬೇಕಾಗಿರುವುದರಿಂದ ಅದಕ್ಕೆ ಪೂರ್ವ ಸಿದ್ಧತೆಯನ್ನು ಮಾಡುವ ಸಲುವಾಗಿ ನಾರದರು ಹಿಮವಂತನ ಬಳಿಗೆ ಹೋಗಿ ಪಾರ್ವತಿಯ ಪೂರ್ವ ಜನ್ಮದ ದಕ್ಷ ಕನ್ಯೆಯಾದ ಸತಿಯ ಕಥಾವೃತ್ತಾಂತವನ್ನು ತಿಳಿಸಿ ಈ ಜನ್ಮದಲ್ಲಿಯೂ ಆಕೆ ಶಿವನ ಕೈ ಹಿಡಿಯುವಳೆಂದು, ಆ ಕಾರಣಕ್ಕಾಗಿ ಆಕೆ ತಪಸ್ಸು ಮಾಡಬೇಕಾಗಿ ಬರುವುದೆಂದು ತಿಳಿಸಿ ಬಂದಿದ್ದಾರೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.